Times of Karnataka digital ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ರಾಮು ಅರಕೇರಿ. ಶ್ರಾವಣ ಮಾಸ ಹಿಂದೂಗಳ ಪಾಲಿಗೆ ಸಂಭ್ರಮದ ತಿಂಗಳು. ಶ್ರಾವಣ ಶನಿವಾರವನ್ನು ಸಂಡೂರು ತಾಲೂಕಿನ ಕೃಷ್ಣಾನಗರದ ಗುಡ್ಡದ ತಿಮ್ಮಪ್ಪ ದೇವಸ್ಥಾನದಲ್ಲಿ ಆಚರಿಸುವುದಂತೂ ಇನ್ನೂ ಸಂಭ್ರಮ. ಮೆಲ್ಲನೆ ಸುರಿಯುವ ಸೋನೆ, ಹಚ್ಚ ಹಸುರಿನ ಪ್ರಕೃತಿ, ಕೈಬೀಸಿ ಕರೆಯುವ ಬೆಟ್ಟಗಳು, ಭಕ್ತರ ಆಗಮನಕ್ಕಾಗಿ ಪ್ರತಿ ವರ್ಷವೂ ಆಡಳಿತ ಮಂಡಳಿಯಿಂದ ಸಿದ್ಧಪಡಿಸುವ ಪ್ರಸಾದ. ಆಹಾ, ಇಲ್ಲಿಗೆ ಬಂದವರಿಗೆ ಅನಿಸುವುದಂತೂ ಸತ್ಯ, ಇಲ್ಲಿಂದ ಸ್ವರ್ಗಕ್ಕೆ ಮೂರೇ ಗೇಣು ಎಂದು. ಎಸ್, ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನ ಕೃಷ್ಣಾನಗರದ ಗುಡ್ಡದ ತಿಮ್ಮಪ್ಪ ದೇವಸ್ಥಾನದಲ್ಲಿ ಈ ವರ್ಷವೂ ಕೂಡ ಶ್ರಾವಣ ಮಾಸದ ಪರ್ವ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಕಡಿದಾದ ಬೆಟ್ಟಕ್ಕೆ ಇಲ್ಲಿನ ಕೃಷ್ಣಾನಗರ, ದೌಲತ್ಪುರ, ಸಂಡೂರು, ಭುಜಂಗನಗರ ಸೇರಿದಂತೆ ಬಳ್ಳಾರಿ, ವಿಜಯನಗರ ಸೇರಿ ವಿವಿಧ ಜಿಲ್ಲೆಗಳಿಂದ ಭಕ್ತರು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿ ಪರ್ವ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಮಕ್ಕಳು, ಹಿರಿಯರು ಎನ್ನದೆ ಎಲ್ಲರೂ ಕೂಡ ಇಲ್ಲಿಗೆ ಬರಬೇಕೆಂದು ಕಾತುರದಿಂದ ಆಗಮಿಸುತ್ತಾರೆ. ಹಿಂದೂ ಮುಸ್ಲಿಂ ಎನ್ನದೆ ಎಲ್ಲರೂ ಆಗಮಿಸಿ ಉಗ್ಗಿ ಅನ್ನ ಸಾಂಬಾರಿನ ದಾಸೋಹ ಸವಿಯುತ್ತಾರೆ. ತಿಮ್ಮಪ್ಪನ ದೇವಸ್ಥಾನಕ್ಕೊಂದು ಸಮಿತಿ ಇದ್ದು, ಸಮಿತಿಯ ಅಧ್ಯಕ್ಷರಾದ ಅವಿನಾಶ್ ಎಲ್ಗಾರ್ ಅವರು ಟೈಮ್ಸ್ ಆಫ್ ಕರ್ನಾಟಕ ಡಿಜಿಟಲ್ ಚಾನೆಲ್ಗೆ ದೇವಸ್ಥಾನದ ಇತಿಹಾಸ ಹಾಗೂ ಪರಂಪರೆಯಿಂದ ಬಂದ ಸಂಪ್ರದಾಯಗಳ ಕುರಿತು ನೀಡಿದ ಮಾಹಿತಿ ಹೀಗಿದೆ.
ನಮಸ್ಕಾರ, ಅವಿನಾಶ್ ಎಲಿಗಾರ್ ಅಂತ ಈ ಶ್ರೀ ಗುಡ್ಡದ ತಿಮ್ಮಪ್ಪ ದೇವಸ್ಥಾನ ಸಮಿತಿ ಅಧ್ಯಕ್ಷರು ಮಾತಾಡೋದು. ಈ ಗುಡ್ಡದ ತಿಮ್ಮಪ್ಪ ದೇವಸ್ಥಾನ ತುಂಬ ಪುರಾತನ ಕಾಲದ್ದು. ಈ ಗುಡಿ ವಿಜಯನಗರ ಕಾಲದಿಂದಲೂ ವಿಜಯನಗರ ಕಾಲದಲ್ಲಿ ಇತ್ತು. ಆಮೇಲೆ ವಿಜಯನಗರ ಕಾಲದಲ್ಲೂ ಇದರದ ಜೀರ್ಣೋದ್ಧಾರನೂ ಆಗಿದೆ. ಸಮಿತಿಯು ಮುಜರಾಯಿ ಇಲಾಖೆಯ ಸುಪರ್ದಿಗೆ ಬರುತ್ತದೆ. ಈ ಪೂಜಾ ಕಾರ್ಯಕ್ರಮಗಳು ಪ್ರತಿ ವರ್ಷ ಶ್ರಾವಣದ ಕೊನೆಯ ಶನಿವಾರದಂದು ನಡೆಯುತ್ತದೆ. ಈ ವಿಶೇಷವಾದ ದಿನಕ್ಕೆ ನಾವು ಮುಜರಾಯಿ ಇಲಾಖೆಯಿಂದ ಹಾಗೂ ತಾಲೂಕಿನ ಉಪಖಜಾನೆಯಿಂದ ಶ್ರೀ ಸ್ವಾಮಿಯ ಆಭರಣಗಳನ್ನು ತೆಗೆದುಕೊಂಡು ಬಂದು ಶುಕ್ರವಾರ ಸಾಯಂಕಾಲನೇ ಇಲ್ಲಿಂದ ಇಲ್ಲಿ ಇರಿಸ್ಬಿಟ್ಟು ಮತ್ತು ಶನಿವಾರ ಬೆಳಿಗ್ಗೆ ಶ್ರೀ ಸ್ವಾಮಿಗೆ ಅಭಿಷೇಕ ಪೂಜೆ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸಿ ಸ್ವಾಮಿಗೆ ಆಭರಣಗಳನ್ನು ಉಡಿಸಿ ಮತ್ತು ಆಭರಣಗಳ ಪೂಜೆ ಕಾರ್ಯಕ್ರಮ ಎಲ್ಲ ಆದ ನಂತರ ನಾವು ಇಲ್ಲಿಂದ ಸರಿಸುಮಾರು ಎರಡರಿಂದ ಮೂರು ಕಿಲೋಮೀಟ್ರ್ ಕಾಡು ಗುಡ್ಡದಲ್ಲಿ ಇರ್ತಕ್ಕಂಥ ಒಂದು ರಾಮಗೊಳ್ಳ ಅನ್ನೋ ಒಂದು ಪ್ರಸಿದ್ಧಿ ಸ್ಥಳಕ್ಕೆ ಹೋಗಿ ಅಲ್ಲಿಂದ ತನುಗೊಡ ತನ್ನುಗೊಡ ಗಂಗೆ ಸ್ಥಳದಿಂದ ತನುಗೊಡವನ್ನು ತಗೊಂಡು ಬಂದು ಶ್ರೀ ಸ್ವಾಮಿಯನ್ನು ಈ ಗುಡಿಯ ಒಳಗೆ ತುಂಬಿಸ್ಕೊಂಡು ಅದಾದ ನಂತರ ಶ್ರೀ ಸ್ವಾಮಿಯ ಶ್ರೀ ಗ ಸ್ವಾಮಿ ಗ ಗಂಧದಾರ ಗ ಪಟ ಹಾಗೂ ಗದ್ದಿಗೆಕಾಯಿಯನ್ನು ಭಕ್ತಾದಿಗಳ ಮುಂದೆ ಸವಾಲನ್ನು ಹಾಕಿ ಸವಾಲಿನ ಸವಾಲಿಗೋಸ್ಕರನೇ ಸರಿಸುಮಾರು ತುಂಬ ಜಿಲ್ಲೆಗಳಿಂದ, ಉದಾಹರಣೆಗೆ ದಾವಣಗೆರೆ ದಾವಣಗೆರೆ, ಹರಿಹರ, ಕಂಪ್ಲಿ, ಹೊಸಪೇಟೆ, ಬಳ್ಳಾರಿ ಸುತ್ತಮುತ್ತ ರಾಜ್ಯಾದ್ಯಂತ ಹಾಗೂ ಮುಂಬೈಯಿಂದನೂ ಕೆಲವು ಭಕ್ತರಿದ್ದಾರೆ, ಮುಂಬೈಯಿಂದನೂ ಇಲ್ಲಿಗೆ ಬರ್ತಾರೆ. ಆ ಸದ್ಭಕ್ತರು ಇಲ್ಲೆಲ್ಲ ಈ ಸವಾಲಿನಲ್ಲಿ ಪಾಲ್ಗೊಂಡು ವಿಜೃಂಭಣೆಯಿಂದ ಈ ಯಾತ್ರೆಯನ್ನು ನಾವು ಇಲ್ಲಿನ ಬ ಭಾಷೆಯಲ್ಲಿ ಪರುವು ಅಂತ ಏನು ಕರಿತೀವಲ್ಲ, ಈ ಪರುವನ್ನು ವಿಜೃಂಭಣೆಯಿಂದ ಆಚರಿಸುತ್ತೇವೆ. ಹಾಗೂ ಇದೆಲ್ಲ ಕಾರ್ಯಕ್ರಮ ಆದ ನಂತರ ಸರಿಸುಮಾರು ಒಂದು ಹತ್ತು ಸಾವಿರ ಜನಕ್ಕೆ ನಾವು ಪ್ರಸಾದ ವಿತರಣೆಯನ್ನು ಮಾಡಿಸ್ತಿ ನಮ್ಮ ಸಮಿತಿಯಿಂದನೇ ಮಾಡಿಸಿರುತ್ತೇವೆ. ಅದಾದ ನಂತರ ಪ್ರಸಾದ ವಿತರಣೆ ನಂತರ ಶ್ರೀ ಸ್ವಾಮಿಯ ಪಲ್ಲಕ್ಕಿ ಉತ್ಸವ ಸಂಜೆ ಆರು ಗಂಟೆ ನಂತರ ಇರುತ್ತೆ. ಅದಾದಮೇಲೆ ನಾವು ಪುನಃ ಸ ಭಾನುವಾರ ಬೆಳಗ್ಗೆ ಶ್ರೀ ಸ್ವಾಮಿಯ ಅಲ ಆಭರಣಗಳನ್ನೆಲ್ಲ ಟ್ರೆಜರಿಗೆ ಹಿಂತಿರುಗಿಸ್ ಹಿಂತಿರುಗಿಸೋಕೆ ಸ್ವಾಮಿಯ ಪಟ್ಟಿಗೆಯಲ್ಲಿ ಇಟ್ಟು ಮತ್ತು ಸೋಮವಾರ ದಿನ ನಾವು ಶ್ರೀ ಸ್ವಾಮಿಯ ಆಭರಣಗಳನ್ನು ಉಪಖಜಾನೆಗೆ ತಲುಪಿಸ್ತೀವಿ. ಪರುವಿಗೆ ಸರಿಸುಮಾರು ಒಂದು ಹತ್ತರಿಂದ ಹದಿನೈದು ಹಳ್ಳಿ ಜನ ಒಕ್ಕೊರಲಿಂದ ಒಕ್ಕೂಡಿ ಈ ಈ ಯಾತ್ರೆಯನ್ನು ಯಶಸ್ವಿಯಾಗಿ ಮುನ್ನಡೆಸಲು ಸಹಕರಿಸುತ್ತಾರೆ. ಪ್ರಸಾದ ವಿತರಣೆಗೆ ಸಹಕರಣೆ ಸರಿಸುಮಾರು ಒಂದು ಹತ್ತರಿಂದ ಹದಿನೈದು ಹಳ್ಳಿ ಜನಗಳಿಂದನೂ ನಮಗೆ ಸಹಕಾರ ದೊರೆಯುತ್ತದೆ.
ವರ್ಷವೂ ಈ ಪರ್ವ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗುವ ಕೃಷ್ಣನಗರದ ಬಿಂಗಿ ಪೋತ್ಲಿಂಗಪ್ಪನವರು ಮಾತನಾಡಿ ದೇವಸ್ಥಾನದ ಕಾರ್ಯಕ್ರಮಗಳ ಮಾಹಿತಿ ನೀಡಿದರು.
ತಿಮ್ಮಪ್ಪನ ಗುಡಿ ಪ್ರತಿ ಕಡೆ ಶನಿವಾರ ನಾವು ಇಲ್ಲಿ ದಾಸೋಹದ ಕಾರ್ಯಕ್ರಮ ಮಾಡುತ್ತಿದ್ದೇವೆ. ನಾವು ಕೃಷ್ಣನಗರದಿಂದ ಮತ್ತು ಮುರಾಪುರ, ದೌಲತ್ಪುರ, ಸಂಡೂರು ಎಲ್ಲ ಹಳ್ಳಿಯ ಜನರನ್ನು ಸೇರಿಸಿಕೊಂಡು ಎಲ್ಲ ಭಕ್ತಾದಿಗಳನ್ನು ಕೂಡಿಸಿ ಕೂಡಿಸಿ ನಾವು ಅನ್ನದ ಅರ್ಪಣೆಯನ್ನು ಮಾಡಿ ಮತ್ತು ದೇವರ ಕಾರ್ಯ ಸೇವೆಯನ್ನು ಪೂರ್ಣಗೊಳಿಸಿ ನಾವು ಒಂದು ಒಳ್ಳೆಯ ವಿಜೃಂಭಣೆಯಿಂದ ನಡೆದುಕೊಂಡು ಬ ಹಲವಾರು ವರ್ಷಗಳಿಂದಲೂ ನಾವು ನಡೆದುಕೊಂಡು ಬಂದಿದ್ದೆವು. ಇದರಲ್ಲಿ ಯಾವ ಕುಂದು ಕೊರತೆಗಳನ್ನು ಇಲ್ಲದೆ ದೇವರು ಒಳ್ಳೆಯ ಒಂದು ಸುರಕ್ಷಿತವಾಗಿ ದರ್ಶನ ಕೊಡ್ತಾ ಅನ್ನದ ದಾಸೋಹವನ್ನು ಒಳ್ಳೆಯ ಉತ್ತಮವಾಗಿ ನಡೆಸಿಕೊಂಡು ಬಂದಿದ್ದೇವೆ.
ಸುತ್ತಮುತ್ತಲ ಗ್ರಾಮಸ್ಥರು ಇಲ್ಲಿಗೆ ಪಾದಯಾತ್ರೆ ಮೂಲಕವೂ ಆಗಮಿಸುವುದು ವಾಡಿಕೆ. ಅಂತೆಯೇ ಸಂಡೂರಿನ ವಾಸವಿ ಯುವಜನ ಸಂಘದ ಪ್ರಧಾನ ಕಾರ್ಯದರ್ಶಿ ವಿಷ್ಣುಕುಮಾರ್ ಮತ್ತು ತಂಡದವರು ಈ ವರ್ಷವೂ ಕೂಡ ಪಾದಯಾತ್ರೆ ಮೂಲಕ ಆಗಮಿಸಿದ್ದರು. ತಿರುಪತಿ ವೆಂಕಟೇಶ್ವರನು ಇಲ್ಲಿ ಒಂದು ದಿನ ತಂಗಿದ್ದ ಎಂಬ ಮಾಹಿತಿಯ ಜೊತೆಗೆ ದೇವಸ್ಥಾನದ ರಕ್ಷಣೆ ಮತ್ತು ಅಭಿವೃದ್ಧಿಯ ಕುರಿತು ಮಾತನಾಡಿದರು.
ನಮಸ್ಕಾರ, ನಾವು ವಿಷ್ಣುಕುಮಾರ್ ವಕೀಲರು ಅಂತೇಳಿ ಸಂಡೂರು ವಾಸವಿ ಯುವಜನ ಸಂಘ ಫೌಂಡೇಶನ್, ವಾಸವಿ ಯುವಜನ ಸಂಘ ಇದರ ಪ್ರಧಾನ ಕಾರ್ಯದರ್ಶಿಗಳಿದ್ದೇವೆ. ನಮ್ಮ ಒಂದು ಸಂಘ ಸಂಘಟನೆ ಎಲ್ಲ ಆರ್ಯವೈಶ್ಯ ಒಕ್ಕೂಟದವರು, ತಾಲೂಕು ಒಕ್ಕೂಟದವರು ಸೇರಿಕೊಂಡು ಪ್ರತಿ ವರ್ಷವೂ ಕೂಡ ನಾಲ್ಕು ವರ್ಷಗಳಿಂದ ಪಾದಯಾತ್ರೆ ಮೂಲಕ ಸಂಡೂರು ವಾಸವಿ ದೇವಸ್ಥಾನದಿಂದ ಗುಡ್ಡದ ತಿಮ್ಮಪ್ಪನ ದೇವಸ್ಥಾನದವರಿಗೆ ಪಾದಯಾತ್ರೆ ಮಾಡ್ಕೊಂಡು ಬರ್ತಾ ಇದ್ದೇವೆ. ಇಲ್ಲಿ ಹಚ್ಚ ಹಸಿರು ಬೆಟ್ಟ ಗುಡ್ಡಗಾಡು ಇದೆಲ್ಲ ಈ ಮೈಮನ ಸಿರಿ ಹಸಿರಿನಿಂದ ಕಂಗೊಳಿಸ್ತಾ ಸಹ್ಯಾದ್ರಿ ಬೆಟ್ಟದಂತಾಗಿದೆ. ಎಲ್ಲ ಒಂದು ಗಣ್ಯಮಾನ್ಯರಿಗೂ ಇಲ್ಲಿರ್ತಕ್ಕಂಥ ಸ್ಥಳೀಯರಿಗೂ ಎಲ್ಲರಿಗೂ ಕೂಡ ಆ ಒಂದು ಪರಿಸರ ಬೆಳೆಸಿರ್ತಕ್ಕಂಥವ್ರಿಗೆ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಇಲ್ಲಿನ ಗಿಡ ಮರಗಳು, ಕಾಡು ಪಕ್ಷಿಗಳು ಸರ್ವೇ ಸಾಮಾನ್ಯವಾಗಿ ನಮ್ಮ ಒಂದು ಕೂಗಿಗೆ ಅವನತಿಯಲ್ಲಿ ಇರ್ತದೆ. ಈ ಒಂದು ಬೆಟ್ಟ ಗುಡ್ಡ ಈ ಸುಮಾರು ಒಂದು ಸಾವಿರಾರು ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ಈ ಗುಡ್ಡದ ತಿಮ್ಮಪ್ಪ ಹಿಂದೆ ಈ ತಿರುಪತಿ ಈ ಶ್ರೀನಿವಾಸ ವೆಂಕಟೇಶ್ವರ ದೇವರು ಇಲ್ಲೇ ಅಲ್ಲಿ ಐಕ್ಯ ಮುಂಚಿತವಾಗಿ ಇಲ್ಲೇ ಸ್ಥಳೀಯವಾಗಿ ಒಂದು ಹಿಂದಿನ ದಿನ ಇಲ್ಲೇ ಇದ್ದ ಇದ್ದರು. ಆ ದೇವಸ್ಥಾನ ದೇವರು ಕೂಡ ತಂಗಿದ್ದರು ಅಂತಕ್ಕಂಥ ಪ್ರತೀತಿ ಇದೆ. ಈ ಒಂದು ಪ್ರತೀತಿಯನ್ನು ಈ ನೂರಾರು ವರ್ಷ ಸಾವಿರಾರು ವರ್ಷಗಳಿಂದ ಇಲ್ಲಿ ಸ್ಥಳೀಯರು ಅವಿನಾಶ್ ಇವರು ಗುಡ್ಡದ ತಿಮ್ಮಪ್ಪ ದೇವಸ್ಥಾನದ ಅಧ್ಯಕ್ಷರಿದ್ದಾರೆ. ಅವರ ಒಂದು ನೇತೃತ್ವ ಮತ್ತು ಇವರ ಹಿಂದೆ ಆ ತಂದೆ ಮತ್ತು ತಾತನವರಿಂದನೂ ನಡ್ಕೊಂಡು ಬಂದಿದೆ. ಇಲ್ಲಿರ್ತಕ್ಕಂಥ ಒಂದು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ಗೆ ಈ ಸುತ್ತಮುತ್ತ ಇರ್ತಕ್ಕಂಥ ದೇವಸ್ಥಾನ ಸಂಬಂಧಪಟ್ಟಿದೆ. ಜೊತೆಗೆ ಸ್ಥಳೀಯರ ಸಹಕಾರ. ಇಲ್ಲಿ ನಮ್ಮ ಒಂದು ಕರ್ನಾಟಕದಲ್ಲಿ ಅತಿ ಮುಖ್ಯವಾಗಿ ಒಂದು ಘಟ್ಟದಲ್ಲಿದ್ದೇವೆ. ನಾವು ಹಿಂದೂ, ಕ್ರೈಸ್ತ, ಮುಸಲ್ಮಾನ ಅಂತಕ್ಕಂಥ ಯಾವುದೇ ಭೇದ ಭಾವ ಇಲ್ದಂಗೆ ನೂರಾರು ವರ್ಷಗಳಿಂದ ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರತಕ್ಕಂಥ ಈ ದೇವಸ್ಥಾನಕ್ಕೆ ಬೆಂಬಲ ಕೊಡ್ತಾ, ಇದು ಹಿಂದೂ ದೇವಸ್ಥಾನ ಆಗಿದ್ದರೂ ಕೂಡ ಎಲ್ಲ ಒಂದು ಕೋಮುವಾದ ಇಲ್ದಂಗೆ ಇಲ್ಲಿ ಬೆಳೆದು ಬಂದಿದ್ದಾರೆ ಅಣ್ಣ ತಮ್ಮನಂತೆ. ಅವ್ರಿಗೂ ಕೂಡ ಎಲ್ಲ ಒಂದು ಗಣ್ಯಮಾನ್ಯರಿಗೂ ತುಂಬ ಹೃದಯದ ಧನ್ಯವಾದ ಹೇಳ್ತಾ ಈ ಒಂದು ಕಾರ್ಯಕ್ರಮ ಇಲ್ಲಿ ಈ ಒಂದು ಆರ್ಟ್ ಗ್ಯಾಲರಿ ಡಿಪಾರ್ಟ್ಮೆಂಟ್ ಇಲ್ಲಿ ಎಚ್ಚೆತ್ತು ನೋಡಬೇಕಾಗಿದೆ. ಕಾರಣ ಇಷ್ಟೇ, ಇಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಇದ್ದರೂ ಕೂಡ ಅತಿ ಅವನತಿಯಲ್ಲೇ ಗಣಿಗಾರಿಕೆಯನ್ನು ನಡೆಸಲಾಗ್ತದೆ. ದಯಮಾಡಿ ಅದಕ್ಕೆ ಬೌಂಡ್ರಿ ಫಿಕ್ಸ್ ಮಾಡಿ ಈ ಒಂದು ದೇವಸ್ಥಾನಕ್ಕೆ ಅಂತಿಮ ರೂಪ ಕೊಟ್ಟು ಇಲ್ಲಿ ಸಾವಿರಾರು ಜನ ಕಲಿತಕ್ಕಂಥ ಸುಮಾರು ಆರರಿಂದ ಎಂಟು ಸಾವಿರ ಜನ ವರ್ಷ ವರ್ಷ ಇಲ್ಲಿ ಅನ್ನದಾಸೋಹ ನಡೀತಾ ಇದೆ. ಶ್ರಾವಣ ಕಡೆಯ ಶನಿವಾರ ನಡೀತಾ ಇದೆ. ಅದಕ್ಕೆಲ್ಲ ಮುಖ್ಯಸ್ಥರು ಇಲ್ಲಿ ಭಾಗವಹಿಸಿ ಅತ್ಯಂತ ಉನ್ನತ ಮಟ್ಟದಲ್ಲಿ ದೈವಿ ಭಾವ ಹೊಂದಿದೆ ಇಲ್ಲಿ ಈ ಜಾಗ. ಆದ್ದರಿಂದ ಇದನ್ನ ಎಲ್ಲ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಎಚ್ಚೆತ್ತುಕೊಂಡು ಈ ಒಂದು ಈ ಸ್ಥಳವನ್ನು ಅಭಿವೃದ್ಧಿ ಮಾಡಿದಲ್ಲಿ ಈ ಜಗದ್ವಿಖ್ಯಾತವಾಗಿ ಇದು ಟೂರಿಸಂ ಡಿಪಾರ್ಟ್ಮೆಂಟ್ ಆಗುತ್ತೆ. ಈ ರಸ್ತೆ ಸರಿಯಾದ ಸೌಕರ್ಯ ಇಲ್ಲ. ಇಲ್ಲಿನ ಸಂಘ ಸಂಸ್ಥೆಯವರು ಮತ್ತು ಸ್ಥಳೀಯರ ನೆರವಿನಿಂದ ಮೈನಿಂಗ್ ಇದರಿಂದ ಈ ಒಂದು ಕಾಲ್ನಡಿಗೆ ರಸ್ತೆಯನ್ನು ಚೆನ್ನಾಗಿ ಮಾಡಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಈ ರಸ್ತೆ ಸೌಕರ್ಯ ಒಂದು ಬಿಟ್ಟರೆ ದಿನಕ್ಕೆ ಮತ್ತು ತಿಂಗಳಿಗೆ ಇಲ್ಲಿ ಸಾವಿರಾರು ಮತ್ತು ಕೋಟ್ಯಾಂತರ ಒಂದು ವಹಿವಾಟು ಅಭಿವೃದ್ಧಿ ಮಾಡ್ತಕ್ಕಂಥ ಕಾರ್ಯಕ್ರಮ ಮಾಡಿದರೆ ಇಲ್ಲಿರೋ ಸ್ಥಳೀಯರಿಗೆ ಎಲ್ಲರಿಗೂ ಕೂಡ ಇದರಿಂದ ಉದ್ಯೋಗ ಉದ್ಯೋಗ ಅವಕಾಶ ಸಿಗ್ತಾ ಇದೆ. ಆ ಉದ್ಯೋಗ ಅವಕಾಶದಿಂದ ಸಹಸ್ರಾರು ಕೋಟ್ಯಾಂತರ ರೂಪಾಯಿ ಇಲ್ಲಿ ನಿಧಿಯ ಜೊತೆಗೆ ಇಲ್ಲಿ ಅಡಗಿರ್ತಕ್ಕಂಥ ಆರ್ಥಿಕ ಪರಿಸ್ಥಿತಿ ಕೂಡ ಸುಧಾರಿಸ್ತದೆ. ದಯಮಾಡಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎಲ್ಲ ಎಚ್ಚೆತ್ಕೊಂಡು ಇದಕ್ಕೆ ಒಂದು ಅಂತಿಮ ರೂಪ ಅತಿ ಶೀಘ್ರದಲ್ಲೇ ಕೊಡಬೇಕಂತೇಳಿ ತಮ್ಮ ಎಲ್ಲರ ಪರವಾಗಿ ಒಕ್ಕೊರಲಿನಿಂದ ಒಂದು ಮನವಿಯನ್ನು ಮಾಡುತ್ತಿದ್ದೇನೆ.
ಪಾದಯಾತ್ರೆಯಲ್ಲಿ ಮಹಿಳೆಯರು ಕೂಡ ಪಾಲ್ಗೊಂಡು ಪ್ರಕೃತಿಯ ಸೌಂದರ್ಯವನ್ನು ಸವಿಯುತ್ತಾ ಹೆಜ್ಜೆ ಹಾಕಿ ಬೆಟ್ಟ ಹತ್ತುತ್ತಾರೆ. ಪಾದಯಾತ್ರೆ ಮೂಲಕ ಬೆಟ್ಟ ಹತ್ತಿ ಬಂದಿದ್ದ ಸವಿತಾ ಅವರು ತಮ್ಮ ಅನುಭವ ಹಂಚಿಕೊಂಡಿದ್ದು ಹೀಗೆ.
ನಮಸ್ಕಾರ, ನನ್ನ ಹೆಸರು ಸವಿತಾ ದತ್ತುರಾಜ್, ಸೊಂಡೂರಿನಿಂದ. ಪ್ರತಿ ವರ್ಷ ಹದಿಮೂರನೇ ವರ್ಷದಿಂದ ವಾಸವಿ ಫೌಂಡ್ ಫೌಂಡೇಶನಿಂದ ಪಾದಯಾತ್ರೆ ಬರ್ತಾ ಇದ್ದೀವಿ. ನಾನು ನನ್ನ ಸಂಗಡಿಗರು ಎಲ್ಲದೂ ಪಾದಯಾತ್ರೆ ಬರಬೇಕಾದ್ರೆ ತಿಮ್ಮಪ್ಪಗೆ ತುಂಬ ಕುತೂಹಲದಿಂದನೇ ಬಂದ್ವಿ. ಬರಬೇಕಾದ್ರೆ ವನ್ಯಜೀವಿಗಳು, ಗುಟ್ಟ ಬೆಡ್ಡ ಬೆಟ್ಟ ಇದೆಲ್ಲ ನೋಡಿ ನಮಗೆ ತುಂಬ ಖುಷಿ ಆಯಿತು. ಇಲ್ಲಿ ಯಾವ ಮಲೆನಾಡಿಗಿನ ಈ ವಾತಾವರಣ ಕಡಿಮೆ ಇಲ್ಲ. ನಾವು ತುಂಬ ಎಂಜಾಯ್ ಮಾಡ್ಕೊತ ಬಂದ್ವಿ. ಬಂದಾದ್ಮೇಲೆ ಇಲ್ಲಿ ದರ್ಶನ ಮಾತ್ರದಿಂದಲೇ, ತಿಮ್ಮಪ್ಪನ ದರ್ಶನ ಮಾತ್ರದಿಂದಲೇ ನಮ್ಮೆಲ್ಲ ದಣಿವು ನೀಗಿತು. ದರ್ಶನ ತುಂಬ ಚೆನ್ನಾಗಿ ಕೊಟ್ಟ ತಿಮ್ಮಪ್ಪ. ನಾವು ಎಲ್ಲ ಬೇಡಿಕೆಗಳನ್ನು ಈರಿ ಈಡೇರಿಸ್ತಾನೆ ಅನ್ನೋ ಪ್ರತೀತಿ ಇದೆ. ಇಲ್ಲಿ ಬಂದು ತಿಮ್ಮಪ್ಪ ಒಂದು ದಿನ ತಂಗಿದ್ದಾರೆ. ಹಂಗಾಗಿ ತುಂಬ ಪವರ್ಫುಲ್ಲು ಇದು ದೇವರಿದೆ ಇದು. ತುಂಬ ಚೆನ್ನಾಗಿದೆ ಇದು. ನಾವೆಲ್ಲ ತುಂಬ ಎಂಜಾಯ್ ಮಾಡಿ ಮಾಡಿದ್ವಿ. ಎಲ್ಲರೂ ಆರಾಮಾಗಿ ಬರ್ಬೋದು, ತುಂಬ ಎಂಜಾಯ್ ಮಾಡ್ಬೋದು. ಪ್ರಕೃತಿ ಮಾತ್ರ ಸೂಪರ್ ಇದೆ. ನಾವು ಬರಬೇಕಾದ್ರೆ ಬೀಜಗಳನ್ನು ಹಾಕ್ಕೊಂತ ಬಂದ್ವಿ, ಸೀಡ್ ಬಾಲ್ಸ್ ಅಂತ. ನಾವು ಪ್ರತಿ ವರ್ಷನೂ ಕುಮಾರಸ್ವಾಮಿಗೆ ಪಾದಯಾತ್ರೆ ಮಾಡ್ತೀವಿ, ಇಲ್ಲಿ ಪಾದಯಾತ್ರೆ ಮಾಡ್ತೀವಿ. ನರಸಿಂಹಸ್ವಾಮಿಗೆ ಪಾದಯಾತ್ರೆ ಮಾಡಿ ತಿಮ್ಮಪ್ಪನ ಗುಡ್ಡಕ್ಕೂ ಪಾದಯಾತ್ರೆ ಮಾಡಿದ್ವಿ. ಬಟ್ ಮಳೆಯಲ್ಲಿ ನಾವು ಬಂದಿ ಬಂದಿದ್ದರಿಂದ ತುಂಬ ಚೆನ್ನಾಗಿತ್ತು, ತುಂಬ ಎಂಜಾಯ್ ಇತ್ತು. ಬೇರೆ ಬೇರೆ ಎಲ್ಲ ಊರುಗಳಿಗೆ ಹೋಗಿ ನಾವೆಲ್ಲ ಯಾವುದ್ಯಾವುದೋ ನೋಡೋಕೆ ಹೋಗ್ತೀವಿ. ಬಟ್ ಇಲ್ಲಿ ತಿಮ್ಮಪ್ಪನ ಗುಡ್ಡ ಮಾತ್ರ ವೆದರು, ಇಲ್ಲಿ ವಾತಾವರಣ ತುಂಬ ಚೆನ್ನಾಗಿದೆ. ಇಲ್ಲೆಲ್ಲ ಸಂಘದ ಇಲ್ಲ ಸಂಘದವರೆಲ್ಲ ತುಂಬ ಚೆನ್ನಾಗಿ ನಮಗೆ ಬೆಂಬಲ ಕೊಟ್ಟರು.
ದೌಲತ್ಪುರದ ಮುಖಂಡ ಶ್ರೀಪಾದಸ್ವಾಮಿ ಮಾತನಾಡಿ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಒತ್ತಾಯಿಸಿದರು.
ಇಲ್ಲಿ ಸುಮಾರು ವರ್ಷದಿಂದ, ಸುಮಾರು ಇತಿಹಾಸದಿಂದ ಈ ಗುಡ್ಡದ ತಿಮ್ಮಪ್ಪ ದೇವಸ್ಥಾನಕ್ಕೆ ನಾವು ಪ್ರತಿ ವರ್ಷವೂ ಸುಮಾರು ಸಲ ಇಲ್ಲಿ ಬರ್ತಾ ಇದ್ದೀವಿ. ಸುತ್ತಮುತ್ತ ಭಕ್ತರು ಸಹಿತ ಈ ಶ್ರಾವಣ ಮಾಸದಲ್ಲಿ ಅತಿ ವಿಜೃಂಭಣೆಯಿಂದ ಜನ ಸೇರ್ತಾರೆ. ಅದೇ ರೀತಿಯಾಗಿ ಈ ತಿಮ್ಮಪ್ಪನ ಗುಡಿ ಕಮಿಟಿಯವರಾಗಿರ್ಬೋದು, ಸುತ್ತಮುತ್ತ ಗ್ರಾಮಸ್ಥರಾಗಿರ್ಬೋದು, ಎಲ್ಲರೂ ಸೇರಿ ಈ ಒಂದು ಗುಡ್ಡದ ತಿಮ್ಮಪ್ಪನ ಪರುವು ಅಂತೇನು ಕರಿತೀವಿ, ಅದು ಅತಿ ವಿಜೃಂಭಣೆಯಿಂದ ಮಾಡ್ತಾರೆ. ಅದಲ್ಲದೆ ಈಗ ಏನು ಗಣಿಗಾರಿಕೆ ನಡೀತಾ ಇದೆ. ಅದರಿಂದ ನಮಗೆ ಸಾಕಷ್ಟು ಈ ಗುಡಿಗೆ ಮುಂದೆ ಆಗಲಿ ಈಗಾಗಲಿ ತೊಂದರೆ ಆಗಬಾರ್ದಂತ ಈ ಕಮಿಟಿ ಮತ್ತು ಸುತ್ತಮುತ್ತ ರೈತರಾಗಿರ್ಬೋದು ಹಾಗೂ ಸುತ್ತಮುತ್ತ ತಾಲೂಕಿನ ಜಿಲ್ಲಾದ ಎಲ್ಲರ ಭಕ್ತರ ಅಪೇಕ್ಷೆ ಒಂದೇ, ಈ ದೇವಸ್ಥಾನ ಶಾಶ್ವತ ಕಾಲ ಉಳಿಬೇಕು, ಈ ಜೀರ್ಣೋದ್ಧಾರ ಮಾಡಬೇಕು. ಇಲ್ಲಿ ಸ್ಥಳೀಯ ಶಾಸಕರು, ಎಂ ಪಿಗಳಾಗಿರ್ಬೋದು ಎಲ್ಲರೂ ಈ ಗುಡಿ ಕಡೆ ಗುಡಿ ಅಭಿವೃದ್ಧಿ ಬಗ್ಗೆ ಒತ್ತು ಕೊಡ್ಬೇಕಂತೇಳಿ ಇದ್ರ ಬಗ್ಗೆ ನಾನೆಲ್ಲ ವಿಜ್ಞಾಪನೆ ಮಾಡಿಕೊಂತೀನಿ.
ತಿಮ್ಮಪ್ಪ ಗುಡ್ಡ ಸೇವಾ ಸಮಿತಿ ಕಾರ್ಯದರ್ಶಿ ಕೆ ಎಸ್ ಮಹೇಂದ್ರ ಮಾತನಾಡಿ, ದೇವಸ್ಥಾನಕ್ಕೆ ಆಗಮಿಸುವ ರಸ್ತೆ, ಅನ್ನದಾಸೋಹಕ್ಕೆ ಮಂಟಪ ನಿರ್ಮಿಸಿಕೊಡಬೇಕೆಂದು ಸರ್ಕಾರವನ್ನು ಆಗ್ರಹಿಸಿದರು.
ನಮಸ್ಕಾರ, ನಮ್ಮ ಹೆಸರು ಕೆ ಎಸ್ ಮಹೇಂದ್ರ ಅಂತೇಳಿ. ಈ ತಿಮ್ಮಪ್ಪಗುಡ್ಡದ ಸೇವಾ ಸಮಿತಿಯ ಒಂದು ನಾನು ಕಾರ್ಯದರ್ಶಿ ಆಗಿದ್ದೀನಿ. ನಾವು ಈಗ ಪ್ರತಿ ವರ್ಷದಂತೆ ಈ ವರ್ಷವೂ ಇಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಿದ್ದೀವಿ ಪರು ಅಂತೇಳಿ. ಆ ಪರುವಿನಲ್ಲಿ ಸಹ ಸಹಸ್ರಾರು ಭಕ್ತರು ಆಗಮಿಸುತ್ತಿದ್ದಾರೆ. ಆಗಮಿಸಿದಲ್ಲಿ ಈ ಭಕ್ತರಿಗೆ ಸರಿಯಾದ ರಸ್ತೆ ಇಲ್ಲ ಹಾಗೂ ಸರಿಯಾದ ರೀತಿಯಲ್ಲಿ ಇಲ್ಲಿ ನಮಗೆ ಕಲ್ಲ ಮಂಟಪಗಳಿಲ್ಲ. ಅನ್ನದಾಸೋಹಕ್ಕಾಗಿ ನಾವು ಮಳೆಗ ಮಳೆಯಲ್ಲೇ ಅನ್ನದಾಸೋಹ ಮಾಡಿಸ್ಬೇಕಾದಂಥ ಪರಿಸ್ಥಿತಿ ಬಂದಿದೆ. ಆದ ಕಾರಣ ನಮ್ಮ ನಾವು ಬೇಡಿಕೊಳ್ಳೋದಿಷ್ಟೇ, ಎಲ್ಲ ಭಕ್ತರು ಬೇಡಿಕೊಳ್ಳೋದಿಷ್ಟೇ, ಇಲ್ಲಿ ಒಂದು ಅನ್ನದಾಸೋಹ ಛತ್ರ ಅಂತೇಳಿ ಮಾಡಿಸಿದರೆ ನಮಗೆ ಇಲ್ಲ ಬಂದಂಥ ಭಕ್ತಾದಿಗಳಿಗೆ ಎಲ್ಲರಿಗೂ ಒಂದು ಅನುಕೂಲತೆ ಆಗುತ್ತೆ. ಆಮೇಲೆ ಇಲ್ಲಿ ಬಂದಂಥ ಭಕ್ತಾದಿಗಳು ಅತಿ ಹೆಚ್ಚಿನ ಭಕ್ತಾದಿಗಳು ಬರ್ತಾ ಇದ್ದಾರೆ. ಆದರೆ ಬಯಲು ಬಯಲು ಪ್ರದೇಶದಲ್ಲಿ ಅಡಿಗೆ ಮಾಡಿಕೊಂಡು ಅವರು ಪ ಅವ್ರ ಕಾರ್ಯಕ್ರಮ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಮಳೆ ಬಂದರೆ ಭಾಳ ಭಕ್ತಾದಿಗಳಿಗೆ ಭಾಳ ತೊಂದರೆ ಆಗ್ತಾ ಇದೆ. ಅದಕ್ಕಾಗಿ ಈ ಸರ್ಕಾರಕ್ಕೆ, ನಮ್ಮ ಕೇಂದ್ರ ಸರ್ಕಾರ ಹಾಗೂ ನಮ್ಮ ರಾಜ್ಯ ಸರ್ಕಾರ, ಇಲ್ಲಿ M P M L A ಅವರಿಗೆ ನಾವು ಬೇಡಿಕೊಳ್ಳೋದಿಷ್ಟೇ, ಇಲ್ಲಿ ಬರೋಂಥ ಭಕ್ತಾದಿಗಳಿಗೆ ಒಂದು ಛತ್ರವನ್ನು ಮಾಡಿಕೊಡೋಕ್ಕೆ ನಾವು ಬೇಡಿಕೊಳ್ತಾ ಇದ್ದೀವಿ.
ಇನ್ನು ಭಕ್ತರ ಓಡಾಟಕ್ಕೆಂದು ಸ್ಥಳೀಯ ಗಣಿ ಕಂಪನಿ ವಾಹನಗಳನ್ನು ಒದಗಿಸಿದ್ದರೂ ಅವರ ಅಸಮರ್ಪಕ ಸೇವೆಯಿಂದಾಗಿ ಸಾರ್ವಜನಿಕರು ಕೆಲಕಾಲ ಪರದಾಡಬೇಕಾಯಿತು. ಒಟ್ಟಾರೆಯಾಗಿ ಗುಡ್ಡದ ತಿಮ್ಮಪ್ಪನ ಪರವು ವರ್ಷದಿಂದ ವರ್ಷಕ್ಕೆ ಇಲ್ಲಿಗೆ ಆಗಮಿಸುವ ಭಕ್ತರ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಸ್ಥಳೀಯ ಜನಪ್ರತಿನಿಧಿಗಳು ಇಲ್ಲಿ ಸಕ್ರಿಯವಾಗಿ ಸಾವಿರಾರು ಕೋಟಿ ಲಾಭ ಗಳಿಸುವ ಗಣಿ ಕಂಪನಿಗಳು ದೇವಸ್ಥಾನದ ಅಭಿವೃದ್ಧಿ ಮತ್ತು ಭಕ್ತರ ಮೂಲ ಸೌಕರ್ಯಗಳನ್ನು ಒದಗಿಸಲು ಒತ್ತು ನೀಡಬೇಕು ಎಂಬುದು ಸಾರ್ವಜನಿಕರ ಒತ್ತಾಯವಾಗಿದೆ. ಮುಖಂಡರಾದ ತರಸಾಲಿ ಮಲ್ಲಿಕಾರ್ಜುನ, ಮರಾಠಿ ಚಂದ್ರಪ್ಪ, ಹರಿಜನ ಕೆಂಚಪ್ಪ, ತಟ್ಟಿ ಸುಬ್ಬಣ್ಣ, ಫಕೀರಪ್ಪನವರ ಹುಚ್ಚಪ್ಪ, ತಿಮ್ಮಪ್ಪ ಚಂದ್ರಿ, ಬಿಂಗಿ ಚಂದ್ರಪ್ಪ, ಬಂಡಿಗಾಲಿ ಹನುಮಂತಪ್ಪ, ಸುಡುಗಾಡೆಮ್ಮನವರ ನಿಂಗಪ್ಪ, ಕಜ್ಜಿ ತಿಮ್ಮಣ್ಣ, ಕಾಗಿ ಯಲ್ಲಪ್ಪ, ದೇವರಾಜ್, ನಾಗರಾಜ್ ಸಿಂದೆ ಇತರರು ಕಾರ್ಯಕ್ರಮದ ಸಾರಥ್ಯ ವಹಿಸಿಕೊಂಡಿದ್ದರು. ಸ್ನೇಹಿತರೆ, ನೀವಿನ್ನೂ ನಮ್ಮ ಟೈಮ್ಸ್ ಆಫ್ ಕರ್ನಾಟಕ ಡಿಜಿಟಲ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಎಂದಾದರೆ ಕೂಡಲೇ ಸಬ್ಸ್ಕ್ರೈಬ್ ಆಗುವ ಮೂಲಕ ನಮ್ಮ ಎಲ್ಲ ಸುದ್ದಿಗಳ ನಿರಂತರ ನೋಟಿಫಿಕೇಶನ್ ಪಡೆಯಿರಿ. ನಮ್ಮ ಚಾನಲ್ನ ಸುದ್ದಿಗಳು ಇಷ್ಟವಾದಲ್ಲಿ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವ ಮೂಲಕ ಬೆಂಬಲಿಸಿ.